ಇರಪ್ಪ, ರೆಡಿ ಗಿಡಿ.
ರೆಡಿ ಓ ರೆಡಿ ಆಗ್ಬೇಕಾ
ಇರ್ಗುರು.
ಗುರು? ಫೈನಲಿ ಎಲ್ಲ ರೆಡಿ ಆಯಿತು.
Hi friends, housefull theatre film ನಡೀತಾ ಐತೆ ಮುಂದೆ. ದಯವಿಟ್ಟು.
ಗುರು, ಈ ಮಾವಿನಕಾಯಿ ಟ್ರಿಪ್ ಅದೇನಪ್ಪ ಅಂತಂದರೆ ಒಂದೊಂದು ಮಂಡಿಗೂ ಒಂದೊಂದು ಮಂಡಿಗೂ ಕಾಟ ಮಾಡಿಸ್ಬೇಕು ಗುರು. ಇನ್ನೊಂದು ವಿಡಿಯೋ ಸ್ವಾಗತ. ಈಗ ಮಾಗಡಿಗೆ ತಂದು ಗಾಡಿ ಹಾಕಿದ್ದೀನಿ. ಎಲ್ಗಪ್ಪ ಲೋಡು ಅಂದರೆ ಅಹಮದಾಬಾದ್ ಆಗ್ಬೋದು, ಇಲ್ಲಾಂದರೆ ಚಿತ್ತೂರು ಕೃಷ್ಣಗಿರಿ ಲೋಕಲ್ ಆಗ್ಬೋದು. ಈಗ ಲೋಡ್ ಆಗಲ್ಲ ಅಂತ ಹೇಳಿದ್ರು. ನಮ್ಮ ಅವೇಜ್ ಅವರೇ ಅವ್ರ ಗಾಡೀಲಿ ನಮ್ಮ ಮನೆ ಹತ್ರ ಡ್ರಾಪ್ ಮಾಡ್ತಾ ಇದ್ದಾರೆ ಗುರು. ಮಾಗಡಿಲಿ ಏರು ಮತ್ತು ಗ್ರೀಸ್ ಇಳ್ಸೋಣ ಅಂತ ಬಂದೆ. ಮಾಗಡಿದ ನಮ್ಮ ಸಬ್ಸ್ಕ್ರೈಬರ್ ಜ ಸಖತ್ ಜಾಸ್ತಿ ಜನನೇ ಇದ್ದಾರೆ. Thanks. ನೋಡಿ ಗುರು, ಎಲ್ಲ ಮುಗೀತು ಗ್ರೀಸ್ ಹೊಡ್ಸಿದ್ದು. ನಮ್ಮ ಸಬ್ಸ್ಕ್ರೈಬರ್ ನೋಡಿ ಎಷ್ಟು ಜನ ಅವ್ರು ಮಾಗಡಿಲಿ. ಇವನು ಮಾತ್ರ ಬೆಳ್ಳುಳ್ಳಿ ಕಬಾಬ್ ಅಂತೀವನು ಇವನ ಅಡ್ರೆಸ್ರು. ನೋಡಿ ಹೆಂಗೆ ನಿಂತವನೆ. ಏಯ್ ಹೋಗೋ ಹೋಯ್ತೀವಿ.
ನಮ್ ಗಾಡಿ ಡ್ರೈವರು, ಹೊಸ ಡ್ರೈವರ್.
ನೋಡಿ, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳು ಅವರು. ಆಯ್ ಆಯ್ ಬರೋಣ. ಹಾಂ, ಬಾಯ್ ಬಾಯ್ ಕಣಪ್ಪಿ, ಬಾಯ್ ಕಣಪ್ಪಿ.
ಹಾ,
ಗುರು, ಗಾಡಿ ಕ್ಲೀನ್ ಮಾಡ್ತಾ ಇದ್ದೋ. ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು ನೋಡಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಹುಯ್ದೈತಿ ಮಾಗಡಿಲಿ.
ಇರಪ್ಪ, ರೆಡಿ ಗಿಡಿ ಆಗ್ತೀನಿ.
ರೆಡಿ ಓ ರೆಡಿ ಆಗ್ಬೇಕಾ
ಇರ್ಗುರು. ಏ, ಚೆನ್ನಾಗ್ ಬರ್ಬೇಕು, ಹೆಂಗಿರ್ಬೇಕು ಹೇಳು. ಇನ್ನು ಟಾರ್ಪಲ್ ಹಾಕಿದ್ರೆ ಗಲೀಜಾಗಿ ಹೋಗ್ತೀವಿ.
ನೋಡಿ ಫ್ರೆಂಡ್ಸ್, ತಗೊಂಬಂದು ಒಂದು ಎರಡು ತಿಂಗಳಾಯ್ತು, ಇವತ್ತು ರೆಡಿ ಮಾಡಿ ಹಾಕಿದ್ದೀವಿ. ಅದು ನಮ್ಮ ಪ್ರಜ್ವಲ್ ಅವ್ರು ಬಂದ್ಮೇಲೆ ಹಾಕ್ತಾ ಇರೋದು.
ಅಷ್ಟೇ ಹೇಳೋದು,
ಏಯ್, ಕಾಸು ಕೊಟ್ಟಿಲ್ಲ ಅದಕ್ಕೆ.
ಅಷ್ಟೇನಾ ಹೇಳೋದು,
ವಿಲ್ ಅವ್ನ್ ವಿಲನ್ ಅಲ್ವಾ, ಅದಕ್ಕೆ ಹೊಡಿತಾ ಇರೋದು. ವಿಲನ್ಗೆ
ಅಷ್ಟೇನಾ
ವಾಯ್ಸ್ ಕೊಡ್ಕೊಳ
ಹೊಡಿಯೋದಲ್ವಾ?
ಹೇಳೋದು?
ಅಷ್ಟೇ, ವಾಯ್ಸ್ ಕೊಡ್ಕೊಳೋಣ ಆಯಿತು
ಇಲ್ಲ, ಸಾಕ್ ಬಿಡು, ಹೋಗ್ಲಿ.
ಗುರು. ನಮ್ಮದು ರೇಷ್ಮೆ ಗಾಡಿ ಒಂದು ಲೋಡ್ ಹೋಯ್ತು. ಈಗ ಸೀರಿಯಲ್ ಇರೋದು ನಂದೇ. ನಮ್ಮ ಟಿ ವಿ ಸಿದು ಹೊಸ ಗಾಡಿ ಬಂದೈತೆ ನೋಡಿ. ನೆಕ್ಸ್ಟ್ ಸೀರಿಯಲ್ ನಮ್ಮ ಎಸ್ ಆರ್ ರಮೇಶ್ ಅಣ್ಣಂದು ನೋಡಿ ಗುರು. ಇಲ್ಲೇ ಮಾಗಡಿ ತಾಜಲ್ಲಿ ಊಟ ಮಾಡೋಣ ಅಂತ ಬಂದಿದ್ದೀವಿ ಎಲ್ಲರೂ. ಎಲ್ಲ ನೋಡಿ ಹೆಂಗೆ ಕೂತಿದ್ದೀವಿ. ಇದು ಹೊಸ ಓಪನ್ ಆಗಿರೋದು ಮಾಗಡಿ ತಾಜಲ್ಲಿ. ಎಲ್ಲ ನಮ್ಮ ಪ್ರಜ್ವಲನೇ ಟ್ರೀಟ್ ಅಂತೆ ನೋಡಿ ಗುರು. ಟಿ ವಿ ತಂದಿದ್ವಲ್ಲ, ಟಿ ವಿ ರೆಡಿ ಮಾಡ್ಸೋಣ ಅಂತೇಳಿ, ಫಿಟ್ ಮಾಡ್ಸೋಣ ಅಂತೇಳಿ ಬಂದಿದ್ದೀನಿ ಇಲ್ಲೇ ಮಾಗಡಿಲಿ.
ಇವರ ನಮ್ಮ ಅವೇಜ್ ಅವ್ರ ಫ್ರೆಂಡೇನೆ, ಅವರೇ ರೆಡಿ ಮಾಡ್ತಾರೆ. ಎಲ್ಲ ಥರನೂ ಮಾಡ್ತಾರಂತೆ. ನೋಡೋಣ ಹೆಂಗೆ ರೆಡಿ ಮಾಡ್ತಾರೆ, ಮುಂದಿನ ತೋರಿಸ್ತೀನಿ. ಎಲ್ಲ ಬಿಚ್ಚಿ ನೋಡಿ ಸೆಟ್ಟಿಂಗ್ ಮಾಡ್ತಾವ್ರೆ. ಇದು ಬಂದು ಕಟೌಟ್ ಟ್ವೆಂಟಿ ಫೋರ್ ಒನ್ಸ್ ಟ್ವೆಲ್ವ್ ಅವರ್ಗೆ ಕನ್ವರ್ಟ್ ಆಗೋದು ಇದು. ಇದಿಲ್ಲ ಅಂದರೆ ಆನ್ ಆಗಲ್ಲ ಅದು. ನೋಡಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನೊಂದು ಮೇಯ್ನು ಕ್ಲೀನಾಗಿ ಕಲೆಕ್ಷನ್ ಕೊಡಿಸ್ಬೇಕು, ಇಲ್ಲಾಂದರೆ ಶಾರ್ಟೇಜ್ ಆಗ್ಬಿಟ್ರೆ. ಗುರು ಅವಲ್ಲೇ ಐಟಮ್ ತರಿಸಿದ್ದು, ಅದೇನೋ ಯೂನಿವರ್ಸಲ್ ಡ್ಯಾಶ್ ಬೋರ್ಡ್ ಏನೋ ಬೇಕಂತ ಅಂತ ಹೇಳಿ ಆರ್ಡ್ರ್ ಹಾಕಿ ತಂದಿದ್ರು. ಈಗ ನಾನು ನಮ್ಮ ಪ್ರಜ್ವಲು ಎಲ್ಲ ಬಂದಿದ್ದೀವಿ ರೆಡಿ ಮಾಡ್ಸೋಕ್ಕೆ. ನೋಡಿ ಕಣ್ಣು ಸಿಕ್ಕಂತಾನೆ ಇದೇ ಗುರು ಇವ್ರ ಅಂಗಡಿ. ಇದು ನಮ್ಮ ಅತ್ತೆ ಅಂಗಡಿ ಇದು.
ಹಾ, ಸರಿ ಆಯ್ತು.
ಗುರು ಫೈನಲಿ ಎಲ್ಲ ರೆಡಿ ಆಯಿತು, ಈಗ ಹೊರಟಿದ್ದೀವಿ. ನೋಡಿ ಇವರೇ ಅಣ್ಣ. ಇದು ಎಲ್ಲಿ ಬರೋದು ಹೇಳೋಣ ಒಂಚೂರು ಅಡ್ರೆಸ್ಸು.
Magadi taluk taluk office opposite.
ನಿಮ್ಮದೇನಾ ಅದು ವೈಫೈ? ಹ್ಞೂ ಯಾರನ್ನ ಬೇಕಾದ್ರೆ ಬಂದು ರೆಡಿ ಮಾಡಿಸ್ಕೊಳ್ಳಿ, ಚೆನ್ನಾಗಿ ಮಾಡ್ತಾರೆ. ಪಾಪ ನಮ್ಮ ಪ್ರಜ್ವಲರೆಲ್ಲ ವೆಯ್ಟ್ ಮಾಡ್ತಾರೆ ಅವಲಿಂದ. ಮುಗಿ ಮುಗೀತು ಈಗ ಹೋಗ್ಬಿಟ್ಟು ಸ್ವಲ್ಪ ಗಾಡಿ ಎಲ್ಲ ಕ್ಲೀನ್ ಮಾಡ್ಬೇಕು ಫಸ್ಟು.
ಹೇಳ್ರಿ ಅಣ್ಣ ಲೋಕಲ್ ಅವ್ರೆ.
ಬರ್ತೀವಿ. ಹಾಂ ಸರಿ ಅಣ್ಣ, ಬರ್ತೀವಿ. ಈಗ ನಮ್ಮ ಪ್ರಜ್ವಲ್ ಅವ್ರ ಗಾಡಿ ತಗೊಂಡಿದ್ದಾರೆ ಓಡ್ಸೋಕ್ಕೆ. ಅದು ಅದು ನೆಕ್ಸ್ಟ್ ಟೈಮ್ ಮಾಡ್ಸೋಣ, ಒಂದೇ ಸತಿ ಎಲ್ಲ ಮಾಡ್ಸೋಕ್ಕಾಗಲ್ಲ.
ನೆಕ್ಸ್ಟ್ ಒಂಬತ್ತು ಸೆಕೆಂಡ್ ಮೇಲೆ ಸಾಂಗ್.
ಬ್ರೋ ಇನ್ನೂ ಲೋಡ್ ಆಗಿಲ್ಲ, ಮಾಗಡಿಲೇ ಇದ್ದೀವಿ. ಟೈಮ್ ಬಂದು ಅಲ್ಲೇ ಹತ್ತು ಗಂಟೆ, ಊಟನೂ ಇಲ್ಲ ಏನಿಲ್ಲ. ನೋಡಿ ಮಂಡಿ ಏನೋ ಫುಲ್ ಐತೆ, ಆದರೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಗುರು. ನೋಡಿ ನಮ್ಮ ಪ್ರಜ್ವಲ್ ಒಂದು ನಾಳೆ ಆಗುತ್ತೆ ಪಾಪ.
Hi friends, housefull theatre film ನಡೀತಾ ಐತೆ ಮುಂದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅಲ್ಲಿ ಮುಂದೆಯಿಂದ ಮಾಡ್ಕೊ, ಹೆಂಗ್ ಹೇಳು.
गुरु तुमारा बहुत
ಕಾಂದ ಉಸ್ಕೆ ಹೊತ್ತೆ ಗೋ ಹೇ.
ಪಾಪ ಈ ಗಾಡಿ ತಗ್ಲಾಕೊಂಬಿಟ್ಟೈತೆ, ತಮಿಳ್ನಾಡು ಗಾಡಿ ಗೊತ್ತಾ ಇಲ್ಲ.
ಇಲ್ಲೊಬ್ರು ಡ್ರೈವರ್ ರೋಡಲ್ಲಿ ಹಾಕೊಂಡು ಮನಿಕೋಬಿಟ್ಟವ್ರೆ, ನಮ್ ಗಾಡಿ ಸೆಂಟ್ರಲ್ ತಗ್ಲಾಕೊಂಡು.
ಹಾಂ ಹಾಂ ನೈಟ್ ಊಟ ಮಾಡೋಣ ಅಂತೇಳಿ ಎಲ್ಲ ನಮ್ಮ ಚೇತು ಗಾಡೀಲಿ ಒಂದು ಹತ್ತು ಜನ ಹೋಗ್ತಾ ಇದ್ದೀವಿ ಊಟ ಮಾಡೋಣ ಅಂತ ಕುಣಿಗಲ್ ತಾಜ್ಗೆ. ನೋಡಿ ಎಲ್ಲ ಟೋಟಲ್ ಒಂದು ಒಂಬತ್ತು ಜನ ಇದ್ದೀವಿ. ಫುಲ್ ಹೌಸ್ ಆಗ್ಬಿಟ್ಟೈತೆ. ನೋಡು ಗುರು, ಒಂದು ಎರಡು ನಾನೊಬ್ಬ ಮೂರು, ನೀವು ಎಷ್ಟು ಜನ ಇಳಿತಾರೆ ನೋಡಿ. ಎಲ್ಲ ಚಪ್ಪಲಿ ಹಾಕಂತವ್ರೆ, ಇಳಿಬೇಕು ಬಡ ಬಡ ಅಂತ. ನಾಲ್ಕನೇ ವಿಕೆಟು, ಐದನೇ ವಿಕೆಟು.
ಆರನೇ ವಿಕೆಟು. ಏಳು ಎಂಟು ಒಂಬತ್ತು ಹತ್ತು ಜನ ಗುರು. ಇಷ್ಟು ಚಂದಲ್ಲಿ ನಾನು ಮತ್ತು ನಮ್ಮ ಚೇತು ಏನೂ ತಿನ್ನಲ್ಲ ನಾನ್ ವೆಜ್ಜು, ಎಲ್ಲ ತಿನ್ನೋರೇನೆ ನೋಡಿ ಗುರು. ಇವಾಗ ಆರು ಮುಕ್ಕಾಲು, ಬೆಳಗಿನ ಜಾವ ಕರೆದವ್ರು ಗುರು ಲೋಡ್ಗೆ. ಈಗ ಬೆಳಗಿನ ಜಾವ ಲೋಡ್ ಮಾಡಿಸ್ಬೇಕು. ಲೋಡ್ ಮಾಡ್ಕೊಂಡು ಎಷ್ಟು ಗಂಟೆ ಲೋಡ್ ಮಾಡ್ತಾರೋ ಗೊತ್ತಿಲ್ಲ ಗುರು. ನಮ್ಮ ಪ್ರಜ್ವಲ್ ಅಂತೂ ಅದು ಲೋಡ್ ಆಗಿಲ್ಲ. ಅಲ್ಟ್ರಾ ಗಾಡಿ ಹೋಗಿರ್ಬೇಕು ಮೋಸ್ಟ್ಲಿ. ಅದು ಬಾಂಬೆ ಏನೋ ಅಂತಿದ್ರು. ಬನ್ನಿ ಗುರು. ಈ ಮಾವಿನಕಾಯಿ ಟ್ರಿಪ್ ಅದೇನಪ್ಪ ಅಂತಂದರೆ ಒಂದೊಂದು ಮಂಡಿಗೂ ಒಂದೊಂದು ಮಂಡಿಗೂ ಕಾಟ ಮಾಡಿಸ್ಬೇಕು. ಅದೊಂದೇ ಅದೇ ಹಿಂಸೆ ಗುರು. ಒಂದು ಏಳು ಎಂಟು ಸತಿ ಕಾಟ ಮಾಡಿಸ್ಬೇಕು. ಫಸ್ಟ್ ಕಾಟ ಲಾಸ್ಟ್ ಕಾಟ ನಮ್ಗೆ ಕೊಡ್ತಾರೆ ನೋಡಿ. ನಮ್ಗೆ ಎಲ್ಲ ಶಿಸ್ತಾಗಿ ಹೊಡೆದಕ್ಕೆ ಹಿಂದೆಗಡೆ. ನಾನು ಸಂಜೆ ಬಿಡ್ಬೇಕು ಗುರು. ಸ್ವಲ್ಪ ಜಾಸ್ತಿ ಹಾಕೊಂಡು ಹೋದ್ರೆ ಬಾಡಿಗೆ ನಮಗೂ ವರ್ಕೌಟ್ ಆಗಿದೆ, ನಾನು ವರ್ಕೌಟ್ ಆಗಲ್ಲ ಆದ್ದರಿಂದ ಗುರು. ಇವಾಗ ಹೋಗಿ ನಾನು ಗಾಡಿ ಲೋಡ್ ಮಾಡ್ಕೊಂಬಂದೆ. ಇನ್ನು ಎರಡು ಗಾಡಿ ಇವತ್ತು ಆಗುತ್ತಂತೆ. ಈಗ ಹೋಗಿ ನಾಷ್ಟ ಮಾಡ್ಕೊಂಬರ್ಬೇಕು. ನಾಷ್ಟ ಮಾಡ್ಕೊಂಬಂದು ಪರವಾಗಿಲ್ಲ, ನೈಟ್ ಲೋಡ್ ಆಗುತ್ತಲ್ಲ, ಸ್ವಲ್ಪ ತೂಕ ಜಾಸ್ತಿ ಹಾಕೊಂಡು ಹೋಗ್ಬೋದು. ಹಂಗೆ ಬಾರ್ಗೆ ವರ್ಕ್ ವರ್ಕೌಟ್ ಆಗೈತೆ ನೋಡಿ. ಎಲ್ಲ ಪಾಪ ರೆಸ್ಟ್ ಮಾಡ್ತಾರೆ ಗುರು. ಇವಾಗ ನಾಷ್ಟ ಮಾಡ್ಕೊತಾ ಇದ್ದೀವಿ ನಮ್ಮ ಟಿ ವಿ ಸಿ ಗಾಡೀಲಿ. ಗಾಡಿ ಇಲ್ಲೇ ಸೈಡ್ ಹಾಕಿದ್ದೀವಿ. ಎಲ್ಲ ಪಾಪ ಹುಡುಗರು ಆರಾಮ ಮಲ್ಗೋರೆ ನೋಡಿ. ನಮ್ಮ ಪ್ರಜ್ವಲ್ ಬೆಳ ಬೆಳಗ್ಗೆನೆ ಎಲ್ಲ ಕೂತು ಮಾತಾಡ್ತವ್ರೆ.
ಗೂಗಲ್ ಐಬೊಮ್ಮ.
ಆ ನೋಡಿ ನಮ್ದು ಒಳ್ಳೆ ನೆಳಗಾಕ್ಸವ್ರೆ. ಯಾಕಂದ್ರೆ ಬಿಸಿಲು ಬರುತ್ತೆ ಅಂತೇಳಿ, ತಿರ್ಗಿ ಮಳೆ ಬಂದರೆ ಮಾಲೆಲ್ಲ ನೆಂದೋಗುತ್ತೆ ಅಂತೇಳಿ ಸೈಡ್ ಹಾಕ್ಸವ್ರೆ. ಅಯ್ಯ ಯಾಕೆ ಹಿಂದೆ ಹತ್ತಿದ್ದಿ? ನಿಧಾನ ನಿಧಾನ ರುಕೋ ಆಯಾಗ. ಪಾಪ ರಾತ್ರಿ ಊಟಕ್ಕೆ ಹೋಗಿ ಚಪ್ಪಲಿ ಎಲ್ಲ ಕಳ್ದಾಕೊಂಬಂದವ್ರೆ ತಾಜ್ಗೆ ಹೋಗಿ. ನೋಡ್ಗೋರು ಎಷ್ಟು ಎಲ್ಲ ವೇಸ್ಟ್ಗಳು. ಏನಂದ್ರೆ ಕೀಳ್ಬೇಕಾರೆ ಕೊಳ್ತೋಗಿರೋದು ಕೊಳ್ತೋಗ್ರು ಎಲ್ಲ ಕಿತ್ಬಿಡ್ತಾರೆ ನೋಡಿ. ಮಣ್ಣುಗಳದ್ದು ಏನಪ್ಪ ಅಂದ್ರೆ ಒಂದು ತಿನ್ನಕ್ಕೆ ಕೊಡಲ್ಲ ರೇ ಗುರು. ಇಲ್ಲೇ ನಾಷ್ಟ ಮಾಡೋಣ ಅಂತ ಬಂದು ನಮ್ಮ ಜೆ ಡಿ ಎಸ್ ಭವನ ಐತೆ ಮಾಡಿಲ್ಲ ಅಲ್ಲಿ ಗುರು. ಈ ಟೈಮ್ ಒಂದು ಹನ್ನೆರಡು ಗಂಟೆ ಈಗ ಲೋಡ್ ಆಯಿತು. ಈಗ ಹೊರಡ್ಬೇಕು ಗುರು. ಟಾರ್ಪಲ್ ಹಾಕಂತೀನಿ. ಇವ್ರು ಕೊಟ್ಟರೆ ಐನೂರು ರೂಪಾಯಿ ಅಂತಾರೆ, ಐನೂರು ಇಲ್ಲ ಏಳ್ನೂರು ರೂಪಾಯಿ ನೋಡಿ. ಮಳೆ ಬೇರೆ ಬರಂಗೈತೆ ಗುರು. ಗುರು ಇವಾಗ ಲೋಡ್ ಮಾಡ್ಕೊಂಡು ಮನೆದಾಗ ಹೋಗ್ತಾ ಇದ್ದೀನಿ. ನಾನು ಹೋಗಲ್ಲ, ನಮ್ಮ ಪ್ರತಾಪನ್ ಕಳಿಸ್ತೀನಿ. ಮತ್ತು ನಮ್ಮ ಪ್ರಜ್ವಲ್ ಗಾಡಿ ಫ್ರೆಂಡು ಅವನು ಏನೋ ಊರಿಗೆ ಹೋಗ್ತೀನಿ ಅಂತಂದರು. ನಾನು ಕಳಿಸ್ಬಿಟ್ಟು ನಾನು ಮನೆಗೆ ಹೋಗ್ತೀನಿ.